ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ರೆಸಿಪಿಯಲ್ಲಿ ನಾನು ದೋಸೆನ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಚಳಿಗಾಲದಲ್ಲಿ ದೋಸೆ ಹಿಟ್ಟು ಹುಬ್ತಾ ಇಲ್ವಾ? ಹಾಗಾದರೆ ಈ ಎರಡು ಟ್ರಿಕ್ಸ್ನ ಉಪಯೋಗಿಸಿ, ಖಂಡಿತ ಹುಳಿ ಬಂದ್ಬಿಡುತ್ತೆ ದೋಸೆ ಹಿಟ್ಟು. ಬನ್ನಿ ಹಾಗಾದರೆ ಇವತ್ತಿನ ಒಂದು ರೆಸಿಪಿನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಅಕ್ಕಿ ಅಂದರೆ ಸೊಸೈಟಿ ಅಕ್ಕಿನ ನಾನು ಒಂದು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ತೊಳೆದು ನಾನು ಇಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಆ ಅಕ್ಕಿ ಒಳಗಡೆಗೆ ನಾನು ಸ್ವಲ್ಪ ಉದ್ದಿನ ಬೇಳೆ ಮತ್ತು ಸ್ವಲ್ಪ ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ತಂಪು, ಸೊ ಹಾಗಾಗಿ ನಾನು ಇದನ್ನು ಒಂದು ನಾಲ್ಕರಿಂದ ಐದು ಗಂಟೆ ಟೈಮು ನೆನೆಸ್ಕೊಬೇಕಾಗುತ್ತೆ. ನೆನೆಸ್ಕೊಂಡಾದಮೇಲೆ ಚೆನ್ನಾಗಿ ತೊಳೆದು ಅದನ್ನು ಕೂಡ ನೀರೆಲ್ಲ ಹೊರಗಡೆ ಹಾಕಿ ಆಮೇಲೆ ರುಬ್ಕೊಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಸೊಸೈಟಿ ಅಕ್ಕಿದು ಸ್ವಲ್ಪ ಪೌಡ್ರ್ ಸ್ಮೆಲ್ಲೆಲ್ಲ ಬರುತ್ತಲ್ವ, ಸೊ ಇರೋದಿಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಎಲ್ಲದನ್ನು ರುಬ್ಕೊಂಡು ರುಬ್ಕೊಂಡು ನಾನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಒಂದು ದೊಡ್ಡ ಪಾತ್ರೆಗೇ ಹಾಕ್ಕೊಬೇಕಾಗುತ್ತೆ. ದೋಸೆ ಹಿಟ್ಟು ಉಬ್ಬುತ್ತೆ, ಸೊ ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆನ ತೊಗೊಂಡ್ರೆ ಆಯಿತು. ಇವಾಗ ನಾನಿಲ್ಲಿ ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ನಾನಿಲ್ಲಿ ಅದಕ್ಕೆ ಸ್ವಲ್ಪ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಮತ್ತು ಉಪ್ಪನ್ನ ಹಾಕಿ ಕಲಸಿಡ್ತಾ ಇದ್ದೀನಿ. ನೀವಿಲ್ಲಿ ಲಾಸ್ಟಲ್ಲಿ ರುಬ್ಕೊಂಡೆಲ್ಲ ಆದಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಹುಳಿ ಬರುತ್ತೆ, ಅಂದರೆ ಉಬ್ಬುತ್ತೆ ದೋಸೆ ಹಿಟ್ಟು. ಹಾಗೆಯೇ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ಉಪ್ಪು ಮತ್ತು ಹಿಟ್ಟು ಅದೆಲ್ಲ ನೀಟಾಗಿ ಅದ್ರೊಳಗಡೆ ಮಿಶ್ರಣ ಆಗಬೇಕು, ಆ ರೀತಿ ಕಲಿಸ್ಬೇಕಾಗುತ್ತೆ. ಈ ರೀತಿ ಕಲಸೋದ್ರಿಂದನೂ ಕೂಡ ಚೆನ್ನಾಗಿ ಹಿಟ್ಟು ಉಬ್ಬುತ್ತೆ ಅಂತ ಹೇಳ್ತಾರೆ. ಈ ರೀತಿ ಕಲಸಿನೂ ಏನಾದ್ರೂ ಅದು ಹಿಟ್ಟು ಉಬ್ಬಿಲ್ಲ ಅಂತ ಏನಾದರೂ ಇದ್ದರೆ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡ್ರೆ ಆಯಿತು, ಚೆನ್ನಾಗಿ ಉಬ್ಬುತ್ತೆ, ಸಾಫ್ಟಾಗೂ ಕೂಡ ಬರುತ್ತೆ. ಒಂದು ಟೈಮಲ್ಲಿ ತುಂಬಾ ಚಳಿ ಇರುತ್ತೆ, ಸೊ ಈ ದೋಸೆ ಹಿಟ್ಟು ಮತ್ತು ಇಡ್ಲಿ ಹಿಟ್ಟೆಲ್ಲ ಉಬ್ಬೋದು ತುಂಬ ಕಡಿಮೆ. ಆ ಒಂದು ಟೈಮಲ್ಲಿ ಈ ಒಂದು ಸ್ವಲ್ಪ ಸಕ್ಕರೆ ಮತ್ತು ಒಂದು ಬಿಸಿ ನೀರಲ್ಲಿ ಬಿಸಿ ನೀರು ಮೇಲೆ ಇಡೋ ಅಂಥದ್ದು ಇದೆಲ್ಲ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಉಬ್ಬಿರುತ್ತೆ. ಒಂದೊಂದು ಟೈಮು ನಾವು ಎಷ್ಟೇ ನೀಟಾಗಿ ದೋಸೆ ಹಿಟ್ಟನ್ನು ಕಲಸಿ ಇಟ್ಟಿದ್ರೂ ಕೂಡ ಉಬ್ಬಿರೋದಿಲ್ಲ. ಅದರಲ್ಲೂ ಚಳಿ ಟೈಮಲ್ಲಿ ಸ್ವಲ್ಪ ಉಬ್ಬೋದು ಕಡಿಮೆನೇ ಅಂತಲೇ ಹೇಳ್ಬೋದು. ಬಿಸಿಲು ಟೈಮಲ್ಲಿ ಅಥವಾ ಸೆಕೆ ಟೈಮಲ್ಲಿ ನೀವು ಹೇಗೆ ದೋಸೆ ಹಿಟ್ಟನ್ನ ಕಲಸಿಟ್ಟಿದ್ರೂ ಕೂಡ ಅದು ಬೇಗ ಹುಳಿ ಬಂದುಬಿಡುತ್ತೆ, ಅಂದರೆ ಉಬ್ಬಿಡುತ್ತೆ. ಸೊ ಇವಾಗ ಚಳಿ ಟೈಮ್ ಇರೋ ಅಂಥ ಕಾರಣ ಅದು ಉಬ್ಬೋದಿಲ್ಲ. ಸಂಜೆ ಟೈಮು ಸ್ವಲ್ಪ ಬೇಗ ಅಕ್ಕಿನ ರುಬ್ಬೋದು, ಮತ್ತು ರುಬ್ಬಿದ ಮೇಲೆ ಈ ರೀತಿ ಸ್ವಲ್ಪ ಸಕ್ಕರೆ ಹಾಕುವಂಥದ್ದು, ಬಿಸಿನೀರು ಮೇಲೆ ಇಡೋವಂಥದ್ದು ಈ ರೀತಿ ಎಲ್ಲ ಮಾಡಿದ್ರೆ ಸ್ವಲ್ಪ ಉಬ್ಬಿರುತ್ತೆ. ಸೊ ಆವಾಗ ದೋಸೆ ಎಲ್ಲ ಮಾಡಿಕೊಂಡ್ರೆ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಇವಾಗ ಇದನ್ನೆಲ್ಲ ಕಲಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ.
ಇದನ್ನ ಇವಾಗ ಯಾವುದಾದ್ರೂ ಒಂದು ಬಿಸಿ ಇರೋಂತಹ ಪಾತ್ರೆ ಮೇಲೆ ಇಡಬೇಕಾಗುತ್ತೆ. ನಾನಿಲ್ಲಿ ಹಾಲು ಬಿಸಿ ಇದೆ, ಅದ್ರ ಮೇಲೆ ಇಟ್ಕೊತಾ ಇದ್ದೀನಿ. ಹಾಲು ಮೇಲೆ ಇಡಬೇಕು ಅಂತ ಏನಿಲ್ಲ, ಇಲ್ಲ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬಿಸಿನೀರನ್ನ ಕಾಯಿಸಿ ಅದ್ರ ಮೇಲೆ ಇಟ್ಟಿದ್ರೂ ಕೂಡ ಆಗುತ್ತೆ. ನಾನಿಲ್ಲಿ ಹಾಲಿನ ಪಾತ್ರೆ ಮೇಲೆ ಇಟ್ಕೊತಾ ಇದ್ದೀನಿ. ಬಿಸಿನೀರು ಹಾಲು ಅಂತ ಏನಿಲ್ಲ, ಇವಾಗ ಬಿಸಿ ಸಾಂಬಾರು ಏನಾದರೂ ಮಾಡಿರ್ತೀರ ಅದ್ರ ಮೇಲೂ ಕೂಡ ಇಟ್ಕೊಬೋದು. ನಾನಿಲ್ಲಿ ಹಾಲು ಬಿಸಿ ಇತ್ತು, ಸೊ ನಾನು ಹಾಲಿನ ಪಾತ್ರೆ ಮೇಲೆ ಇಟ್ಕೊತಾ ಇದ್ದೀನಿ. ಹಾಲಿನ ಪಾತ್ರೆ ಮೇಲೆ ಒಂದು ಇಪ್ಪತ್ತು ನಿಮಿಷ ಇಟ್ಕೊಂಡು ಆಮೇಲೆ ಕೆಳಗಡೆ ಎತ್ತಿಟ್ಕೊಂಡ್ರೆ ಆಯಿತು. ದೋಸೆ ಹಿಟ್ಟು ರಾತ್ರಿಯೆಲ್ಲ ನೆನಿಬೇಕು, ನೆಂದ್ರೇ ಅದು ಹುಳಿ ಬರೋದಕ್ಕೆ ಅಂದರೆ ಹುಬ್ಬೋದಕ್ಕೆ ಸಾಧ್ಯವಾಗುವಂಥದ್ದು. ಸೊ ರಾತ್ರಿ ಎಲ್ಲ ಆದಮೇಲೆ ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಹಿಟ್ಟು ಹುಬ್ಬಿದೆ, ನಿಮ್ಗೆ ಇಲ್ಲಿ ವ್ಯತ್ಯಾಸ ಗೊತ್ತಾಗ್ತಾ ಇರ್ಬೋದು. ನಾನು ಕಲಿಸ್ಬೇಕಾದ್ರೆ ಯಾವ ಎಷ್ಟಿತ್ತು ಹಿಟ್ಟು, ಇವಾಗ ಎಷ್ಟಿದೆ ಅನ್ನೋದು ನಿಮ್ಗಿಲ್ಲಿ ಗೊತ್ತಾಗ್ತಾ ಇದೆ. ಇವಾಗ ಇದು ಸ್ವಲ್ಪ ಗಟ್ಟಿ ಇದೆ ಹಿಟ್ಟು, ಅದಕ್ಕೆ ಇವಾಗ ನಾನು ಸ್ವಲ್ಪ ನೀರನ್ನ ಹಾಕಿ ನನಗೆ ದೋಸೆ ಹಾಕೋದಕ್ಕೆ ಯಾವ ಹದಕ್ಕೆ ಬೇಕು ಅನ್ನೋದನ್ನ ನೋಡಿ ನಾನಿಲ್ಲಿ ನೀರನ್ನ ಹಾಕ್ಕೊತ ಇದ್ದೀನಿ. ನಾನಿಲ್ಲಿ ಸಣ್ಣದೊಂದು ಮಿಳ್ಳೆಯಲ್ಲಿ ನಾನು ನೀರನ್ನ ತೊಗೊಂಡಿದ್ದೀನಿ, ಅದರಲ್ಲಿ ಮುಕ್ಕಾಲಷ್ಟು ನೀರನ್ನ ಹಾಕ್ಕೊತೀನಿ. ಇದಕ್ಕೆ ಮುಕ್ಕಾಲಷ್ಟು ನೀರು ಹಿಡಿಯುತ್ತೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ನಾನು ಸೋಡಾನ ಹಾಕೋದಿಲ್ಲ ಇವಾಗ, ನಾನು ಯಾವ ರೀತಿ ಹಿಟ್ಟನ್ನ ರುಬ್ಬಿಟ್ಟಿದ್ದೆ ಅದೇ ರೀತಿ ನಾನು ಹಾಕ್ಕೊತೀನಿ. ಇದಕ್ಕೆ ಇವಾಗ ಸ್ವಲ್ಪ ಗಟ್ಟಿ ಇದೆ, ಇನ್ನು ನಾನು ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರನ್ನ ಹಾಕ್ಕೊತೀನಿ, ನೀರು ಹಿಡಿಯುತ್ತೆ. ನೀರನ್ನ ಹಾಕ್ಕೊಂಡು ನಮಗೆ ದೋಸೆ ಹಿಟ್ಟು ಗಟ್ಟಿ ಇರಬಾರ್ದು ಮತ್ತು ತೆಳುನೂ ಇರಬಾರ್ದು, ಮೀಡಿಯಮ್ ಹದಕ್ಕಿರಬೇಕು. ನಾನು ಇದನ್ನು ಹಿಟ್ಟು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ದೋಸೆಗೆ ಕಾಂಬಿನೇಷನ್ ಆಗಿ ತೆಂಗಿನಕಾಯಿ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಬರೀ ತೆಂಗಿನಕಾಯಿ ಅಲ್ಲ, ತೆಂಗಿನಕಾಯಿ ಮತ್ತು ಕಡಲೆನ ಹಾಕಿ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಈ ಒಂದು ದೋಸೆಗೆ ಈರುಳ್ಳಿ ಚಟ್ನಿನೂ ಕೂಡ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದು ಕೂಡ ಬಹಳ ಚೆನ್ನಾಗಿರುತ್ತೆ. ಮುಂದೊಂದಿನ ಅದನ್ನು ಕೂಡ ಅಂದರೆ ಈರುಳ್ಳಿ ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಇವಾಗ ತೆಂಗಿನಕಾಯಿ ಚಟ್ನಿ ರೆಡಿ ಆಗಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ದೋಸೆ ಹಿಟ್ಟು ಈ ಹದಕ್ಕೆ ನೀವು ರೆಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ದೋಸೆನ ಮಾಡೋದಕ್ಕೆ ದೋಸೆ ತವನ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೆಗಳಲ್ಲಿ ಯಾವುದಿರುತ್ತೆ ಅದರಲ್ಲೇ ಮಾಡ್ಕೊಳ್ಳಿ. ಇವಾಗ ತವ ಇದ್ದರೆ ತವದಲ್ಲಿ ಮಾಡ್ಕೊಳ್ಳಿ, ದೋಸೆ ಕಲ್ಲಿದೆ ಅಂತ ಅಂದರೆ ದೋಸೆ ಕಲ್ ಮೇಲೂ ಕೂಡ ಈ ಒಂದು ದೋಸೆನ ಮಾಡ್ಕೊಬೋದು. ಹಿಂದೆ ಎಲ್ಲ ದೋಸೆ ಕಲ್ ಮೇಲೆ ಮಾಡ್ತಾ ಇದ್ದಿದ್ದು, ಇವಾಗ ನಾನಿಲ್ಲಿ ತವ ಬಿಸಿ ಆಗಿದೆ, ನಾನು ದೋಸೆನ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ಅಗಲ ಬೇಕು ಅಷ್ಟು ಅಗಲನೂ ಕೂಡ ಹಾಕ್ಕೊಬೋದು. ಅಂದರೆ ತವ ಎಷ್ಟು ಅಗಲ ಇದೆ ಅಷ್ಟು ಅಗಲನೂ ಹಾಕ್ಬೋದು. ಇಲ್ಲ ನಾವು ಚಿಕ್ಕದಾಗಿ ಮಾಡ್ಕೊತೀವಿ ಅಂತ ಅಂದರೆ ಚಿಕ್ಕದಾಗೂ ಕೂಡ ಮಾಡ್ಕೊಬೋದು. ದೋಸೆ ಎಲ್ಲ ನಾನು ಹಾಕಾದ್ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡ್ತೀನಿ. ಜಾಸ್ತಿ ಟೈಮ್ ಏನು ಬೇಕಾಗೋದಿಲ್ಲ ಈ ಒಂದು ದೋಸೆ ಬೇಯೋದಕ್ಕೆ, ಬೇಗನೆ ಬೆಂದ್ಬಿಟ್ಟಿರುತ್ತೆ. ಸೊ ಇದ್ರ ಮೇಲೆ ನೀವು ತುಪ್ಪ ಹಾಕ್ಕೊತೀವಿ ಅಂತ ಅಂದರೆ ತುಪ್ಪನ ಹಾಕ್ಕೊಬೋದು, ಇಲ್ಲ ಆಯಿಲ್ನ ಹಾಕ್ಕೊತೀವಿ ಅಂತ ಅಂದರೆ ಆಯಿಲ್ನ ಹಾಕ್ಕೊಬೋದು. ಆಯಿಲ್ನ ಹಾಕ್ಕೊಂಡು ಒಂದು ಸೈಡ್ ಬೇಯಿಸ್ಕೊಂಡು ತಿನ್ನೋರು ಇರ್ತಾರೆ, ಎರಡು ಸೈಡು ಬೇಯಿಸ್ಕೊಂಡು ತಿನ್ನೋರು ಕೂಡ ಇರ್ತಾರೆ. ನಾನಿಲ್ಲಿ ಒಂದು ಸೈಡ್ ಬೇಯಿಸೋದನ್ನು ತೋರಿಸ್ತಾ ಇದ್ದೀನಿ, ಎರಡು ಸೈಡು ಬೇಯಿಸೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ದೋಸೆ ಉಳಿದಿರೋಂತಹ ದೋಸೆಗಳನ್ನ ನಾನು ಇದೇ ರೀತಿ ಮಾಡ್ಕೊತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸೀದಾ ಸಾದವಾಗಿ ಬರ್ತಿದೆ ದೋಸೆಗಳು, ತಳ ಎಲ್ಲ ಹಿಡಿದೇನೆ ತುಂಬಾ ಚೆನ್ನಾಗಿ ಬರ್ತಿದೆ. ದೋಸೆಗಳನ್ನು ಅಷ್ಟೇ, ನಾವು ಜಾಸ್ತಿ ಏನು ಬೇಯೋದಕ್ಕೆ ಅಂತ ಏನು ಬಿಡೋ ಹಾಗಿಲ್ಲ, ಹೊತ್ತು ಬಿಡುತ್ತೆ. ಸೊ ನಿಮಗೆ ಗರಿ ಗರಿಯಾಗಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನ ಬೇಯಿಸ್ಕೊಳ್ಳಿ, ಇಲ್ಲ ನಮಗೆ ಸಾಫ್ಟಾಗಿ ಬೇಕು ಅಂತ ಅಂದರೆ ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬೇಯಿಸ್ಕೊಂಡ್ರೆ ಆಗುತ್ತೆ. ನಾನು ಎಲ್ಲ ದೋಸೆಗೂ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ನೀವು ತುಪ್ಪ ಇದ್ದರೆ ತುಪ್ಪನ ಹಾಕ್ಕೊಳ್ಳಿ, ಆಯಿಲ್ ಇದ್ದರೆ ಆಯಿಲ್ನ ಹಾಕ್ಕೊಳ್ಳಿ. ತುಪ್ಪ ಮತ್ತು ಆಯಿಲು ಎರಡೂ ಬೇಡ ಅಂತಂದರೆ ಹಾಗೆಯೇ ಬೇಯಿಸ್ಕೊಳ್ಳಿ. ಹಾಗೆ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ, ಹೀಗೆ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಬಟ್ ಇವಾಗ ತುಪ್ಪ ತಿಂತೀವಿ ಅಂತ ಅಂದರೆ ದೋಸೆಗೆಲ್ಲ ಚೆನ್ನಾಗಿ ಹಿಡ್ದಿರುತ್ತೆ, ಹಾಗಾಗಿ ತುಪ್ಪನ ಹಾಕ್ಕೊಳ್ಳಿ. ಇಲ್ಲ ನಮಗೆ ಬರೀದೆಲ್ಲ ತಿನ್ನೋದಕ್ಕಾಗಲ್ಲ ಅಂತ ಇದ್ದರೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ದೋಸೆಗಳಲ್ಲೂ ಎಷ್ಟು ವೆರೈಟಿ ದೋಸೆಗಳನ್ನ ಮಾಡ್ಬೋದು ರೀ. ಅದರಲ್ಲಿ ನಾನು ನಿಮಗಿಲ್ಲಿ ಒಂದು ಥರದ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ದೋಸೆ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು. ಅದರಲ್ಲೂ ಸೊಸೈಟಿ ಅಕ್ಕಿಯಲ್ಲಿ ದೋಸೆ ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿದ್ರೆ ಸೊಸೈಟಿ ಅಕ್ಕಿಯಲ್ಲಿ ಪೌಡರ್ ಸ್ಮೆಲ್ ಬರುತ್ತಲ್ವ, ಸೊ ಆ ಸ್ಮೆಲ್ ಸ್ವಲ್ಪನೂ ಇರೋದಿಲ್ಲ ರೀ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.